ಹತ್ತಿರದ ಆಚರಣೆ ಅಂದರೆ ಸ್ವಾತಂತ್ರ್ಯ ದಿನಾಚರಣೆ. ಇದನ್ನು ಬಹಳ ವರ್ಷಗಳಿಂದ ಬರೀತಾ ಇದ್ದೇನೆ. ನಾವು ಸಣ್ಣದಿರುವಾಗ ಶಾಲೆಗಳಿಗೆ ಹೋಗ್ತಾ ಇದ್ದಾಗ ಅದೊಂದು ಹಬ್ಬ ನಮಗೆ. ಪ್ರಾಯ ಆದಾಗ ಬಂದ ನಮಗೆ ಸ್ವಾತಂತ್ರ್ಯ ದಿನಾಚರಣೆ ಮರೆತು ಹೋಗಿದ್ದೇವೆ, ರಜೆ ಅಂತ ತಿಳ್ಕೊಂಡಿರ್ತೇವೆ. ಅದಕ್ಕೆ ಕೆಲವು ವರ್ಷಗಳ ಹಿಂದೆ ಇದೊಂದು ಹಬ್ಬದ ರೀತಿ ಆಗಬೇಕಂತ ಯೋಚನೆ ಮಾಡಿದಾಗ ಅದಕ್ಕೆ ಭಾಳ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ. ಸುಳ್ಯದಲ್ಲಿ ಇವತ್ತು ಹರೀಶ್ ಬಂಟ್ವಾಳ ನೇತೃತ್ವದಲ್ಲಿ, ತಂಡಗಳ ನೇತೃತ್ವದಲ್ಲಿ ಭಾಳ ಒಳ್ಳೆಯ ರೀತಿಯಲ್ಲಿ ಹಬ್ಬವನ್ನು ಆಚರಣೆ ಮಾಡಿದೆ. ಇಲ್ಲಿ ಮಾತಾಡುವ ಸಮಯ ಅಲ್ಲ, ಹಬ್ಬದ ಆಚರಣೆ ಇದೆಲ್ಲರೂ. ಆದರೆ ಎರಡು ವಿಚಾರಗಳನ್ನು ಮುಂದೆ ಇಟ್ಟು, ನಮಗೆ ಸ್ವಾತಂತ್ರ್ಯ ನಲವತ್ತೇಳರಲ್ಲಿ ಬಂದಾಗ ಮಹಾತ್ಮ ಗಾಂಧಿ ಸ್ವಾತಂತ್ರ್ಯಕ್ಕೆ ಹೇಳಿದ ಮಾತು ಈ ನಮ್ಮ ಸ್ವಾತಂತ್ರ್ಯವಲ್ಲ, ಬ್ರಿಟಿಷರನ್ನು ಭಾರತದಿಂದ ಓಡಿಸುವುದು ಸ್ವಾತಂತ್ರ್ಯವಲ್ಲ, ಅದು ಪ್ರಥಮ ಹೆಜ್ಜೆ, ಒಂದು ಹೆಜ್ಜೆ ಅದು. ಅವರು ನಮ್ಮನ್ನು ಆಡಳಿತ ಮಾಡ್ತಾ ಇದ್ದಾರೆ, ಅವರನ್ನು ಓಡಿಸುವ, ಅವರನ್ನು ಕಳಿಸಿ ಯಾರು ಆಡಳಿತ ಮಾಡಲಿಕ್ಕೆ, ಜನರೇ ಆಡಳಿತ ಮಾಡುವಂಥ ವ್ಯವಸ್ಥೆ ಬರಬೇಕು ಅಂತೇಳಿ. ಅಲ್ಲಿ ಬಂದು ಅವರು ಹೋದ ಜಾಗದಲ್ಲಿ ಇನ್ನೊಬ್ಬ ಕೂತು ಅದೇ ಆಡಳಿತ ಮಾಡಿದರೆ ಅದು ಸ್ವಾತಂತ್ರ್ಯ ಅಲ್ಲ. ನಮಗೆ ಗೊತ್ತಿದೆ, ಬ್ರಿಟಿಷರು ಹೋದ ನಂತರ ಇಲ್ಲಿ ಕೂತವರೆಲ್ಲ ಬ್ರಿಟಿಷರ ಆಡಳಿತವನ್ನೇ ಮುಂದುವರಿಸಿಕೊಂಡು ಬಂದದ್ದು ಅಂತ ಹೇಳ್ತಾರೆ. ಅದೇ ಆಡಳಿತ, ಅದೇ ಅಧಿಕಾರಿ, ಅದೇ ಕಾನೂನು, ಅದೇ ವ್ಯವಸ್ಥೆ. ಹಾಗಾಗಿ ಬ್ರಿಟಿಷರ ಗಾಂಧಿಯ ಚಿಂತನೆಯಲ್ಲಿದ್ದ ಸ್ವಾತಂತ್ರ್ಯ ಬೇರೆ ಇತ್ತು. ಆಮೇಲೆ ಇನ್ನೊಂದು ಮಾತನ್ನು ಹೇಳ್ತೇವೆ ಒಟ್ಟಿಗೆನೆ, ಗಾಂಧಿ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯ ಆಗಸ್ಟ್ ಹದಿನೈದಕ್ಕೆ ಸ್ವಾತಂತ್ರ್ಯ ದೊರಕಿಸಿಕೊಟ್ಟ ಗಾಂಧಿ ಕೆಂಪು ಕೋಟೆಯಲ್ಲಿ ಇರಲಿಲ್ಲ. ನಾನು ತುಂಬ ಜನ ಹತ್ರ ಕೇಳುದುಂಟು, ಗಾಂಧಿ ಎಲ್ಲಿದ್ರು ಅಂತ. ಸ್ವಾತಂತ್ರ್ಯಕ್ಕೆ ಇಡೀ ಹೋರಾಟ ಮಾಡಿದ ನಲವತ್ತು ವರ್ಷ ಐವತ್ತು ವರ್ಷ ಜೀವನದಲ್ಲಿ ಸ್ವಾತಂತ್ರ್ಯಕ್ಕೆ ಇರಲಿಲ್ಲ. ಯಾಕೆಂದರೆ ಅವರ ದೃಷ್ಟಿಯಲ್ಲಿ ಈ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಆಗಿರಲಿಲ್ಲ. ಬ್ರಿಟಿಷರು ಓದದ್ದು ಮಾತ್ರ. ಅವರು ವೆಸ್ಟ್ ಬಂಗಾಲ್ನಲ್ಲಿ ಕೋಮು ಗಲಭೆ ಆಗ್ತಾ ಇದ್ದಾಗ ರಕ್ಷಣೆ ಕೊಡುವ ಇಡೀ ಜೀವನವನ್ನು ಅಲ್ಲಿ ಕಳ್ಕೊಳ್ಳೋದು ಆ ಸಮಯದಲ್ಲಿ ಆಗಸ್ಟ್ ತಿಂಗಳಲ್ಲಿ. ಇದನ್ನು ಯಾಕೆ ಮಾತನ್ನು ವಿಶೇಷವಾಗಿ ಉಲ್ಲೇಖಿಸ್ತೇನೆ ಅಂದರೆ, ಗಾಂಧಿಯ ಕಲ್ಪನೆಯಲ್ಲಿ ಸ್ವಾತಂತ್ರ್ಯ ಅಂದರೆ ಒಂದು ಹೆಜ್ಜೆ ಮಾತ್ರ ಆಗಿತ್ತು. ಅಲ್ಲಿ ಕೋಮು ಗಲಭೆ ಆಗ್ತಾ ಇರುವಾಗ, ಜನ ಸಾಯ್ತಾ ಇರುವಾಗ ಅವ್ರು ಹೇಳಿದ್ರು, ನಾನು ಸ್ವಾತಂತ್ರ್ಯ ಏನನ್ನು ಆಚರಣೆ ಮಾಡಲಿ, ಈ ಗಲಾಟೆ ಶಾಂತಿ ನೆಲೆಸುವುದೇ ನನ್ನ ಸ್ವಾತಂತ್ರ್ಯ ಅಂತ ಹೇಳಿದರೆ ಅದನ್ನೇ ಇವತ್ತು ಹರೀಶ್ ಬಂಟ್ವಾಳ ಉಲ್ಲೇಖಿಸಿದ್ದಾರೆ. ಹಾಗಾಗಿ ನಾನು ಸಹ ನಿಮ್ಮ ಮುಂದೆ ಹೇಳುವುದಿಷ್ಟೇ, ನಲವತ್ತೇಳರ ಸ್ವಾತಂತ್ರ್ಯ ಸಿಕ್ಕಿದರೆ ಇವತ್ತಿನ ನಮ್ಮ ಸ್ವಾತಂತ್ರ್ಯ ನಮ್ಗೆ ಗೊತ್ತಿದ್ದು, ಸ್ವಾತಂತ್ರ್ಯ ಯಾರಿಗೆ ಸಿಕ್ಕಿದ್ದು ಅಂತ ಹೇಳೋ ಮಾತು ಬರ್ತದೆ. ಸ್ವಾತಂತ್ರ್ಯ ಒಂದು ಮಾತು ಹೇಳ್ತೇವೆ, ಯಾರಿಗೆ ಸಿಕ್ಕಿದೆ ಅಂತ ಮಾತು ಬರಬಾರ್ದು. ಸ್ವಾತಂತ್ರ್ಯ ಸಿಕ್ಕಿದ ಎಷ್ಟು ಎಪ್ಪತ್ತ ಎಂಟು ವರ್ಷ ಆದರೂ ಕೂಡ ನಾವೆಲ್ಲರೂ ಕೂಡ ಇವತ್ತು ಗುಲಾಮಗಿರಿಯ ಜೀವನ ಮಾಡ್ತಾ ಇದ್ದೇವೆ ಅಂತ ಹೇಳುವುದು ಸ್ಪಷ್ಟ. ಗುಲಾಮಗಿರಿಯ ಜೀವನ ಯಾಕೆ ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಕಾರಣ, ನಾವು ಸ್ವತಂತ್ರರು, ನಮ್ಮ ಹಕ್ಕಿನ ಬಗ್ಗೆ ನಮಗೆ ಗೊತ್ತಿಲ್ಲದಿರುವುದೇ ಕಾರಣ ಆಗಿದೆ. ಹಾಗಾಗಿ ಈಗ ಒಂದು ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟು ಹೇಳಲಿಕ್ಕೆ ಬಯಸ್ತೇನೆ. ಈ ಇದರ ಹೋರಾಟವಾಗಿ ಇದರ ಹೋರಾಟವಾಗಿ ನಾವು ಕೆಲವು ವರ್ಷಗಳಿಂದ ಲಂಚ ಭ್ರಷ್ಟಾಚಾರದ ವಿರುದ್ಧ ಒಂದು ಆಂದೋಲನ ಮಾಡೋ ಬದಲು ಈ ಫಲಕ ನಿಮ್ಮ ಕೈಯಲ್ಲಿ ಏನಿದೆ ಇದು ಸ್ವಾತಂತ್ರ್ಯದ ಘೋಷಣೆ. ಆ್ಯಕ್ಚುಲಿ ನಾವು ಸ್ವಾತಂತ್ರ್ಯ ಅಂದ್ರೆ ಹೇಳುವುದು ಮತದಾರರ ಜಾಗೃತಿಯೇ ಸ್ವಾತಂತ್ರ್ಯ ಅಂತಿದೆ. ಈ ಒಂದು ಘೋಷಣೆ ಬರ್ಸಿ ಬಂಟ್ವಾಳಕ್ಕೆ ಹೋಗ್ಲಿಕ್ಕಿದ್ದಾರೆ. ಈ ಫಲಕವನ್ನು ನಾನು ಓದಿದರೆ, ನಿಮ್ಮ ಕೈಲಿ ಫಲಕವನ್ನು ಓದಿದರೆ ಸ್ವಾತಂತ್ರ್ಯದ ಕಲ್ಪನೆ ಏನು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇದರಲ್ಲಿ ನಾವು ಹೇಳಿರುವುದಿಷ್ಟೇ, ಈ ಊರು ನಮ್ಮದು, ಈ ಜಾಗೆ ನಮ್ಮದು, ನಾವು ರಾಜರು, ನಾವು ರಾಜರು, ಈ ಆಡಳಿತ ನಮ್ಮದು, ಜನಪ್ರತಿನಿಧಿಗಳು ಜನಸೇವಕರು, ಅಧಿಕಾರಿಗಳು ಜನಸೇವಕರು, ಈ ಎಲ್ಲ ಊರು ನಮ್ಮದು, ಲಂಚ ಭ್ರಷ್ಟಾಚಾರ ಮುಕ್ತ ಊರು ನಮ್ಮದು. ಈ ಘೋಷಣೆಯನ್ನ ಸ್ವಾತಂತ್ರ್ಯ ಘೋಷಣೆಯಾಗಿ ಮಾಡಿದ್ದೇವೆ. ಈ ಒಂದು ಪೇಪರ್ಲಿ ಫೋಟೋ ನೀವು ನೋಡಿದ್ದೀರಿ. ಮೊನ್ನೆ ಮೆರವಣಿಗೆ ಮೈಸೂರು, ಬ್ಯಾಂಗ್ಳೂರಿಂದ ಮೈಸೂರಿಗೆ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಪಕ್ಷದಿಂದ, ಬಿ ಜೆ ಪಿ ಮತ್ತು ದಳ ಪಕ್ಷದಿಂದ ಮೆರವಣಿಗೆ ಇತ್ತು. ಅಲ್ಲಿ ಹೋದಾಗ ನಮ್ಮ ತಂಡ ಇದ್ರಲ್ಲಿ ಅವರೆಲ್ಲರ ಎದುರೆದುರುಕೊಂಡಾಗ ಅವರಿಗೆ ಫಲಕ ಕೊಟ್ಟದ್ದು ಫೋಟೋ ತೆಗೆಸಿಕೊಟ್ಟದ್ದು. ಈ ವಾರದ ಪತ್ರಿಕೆಯಲ್ಲಿ ನೋಡಿದ್ದೀರಿ. ಅವರಿಗೆಲ್ಲರಿಗೆ ನಿಲ್ಲಿಸಿ ನಾವು ಹೇಳಿದ ಲಂಚ ಭ್ರಷ್ಟಾಚಾರ ಮುಕ್ತ ಮಾಡುವ ಈ ಫಲಕವನ್ನು ಇಟ್ಟುಕೊಳ್ಳಿ, ಅದು ಇಟ್ಟು ಫೋಟೋ ಕೊಟ್ಟಿದ್ದಾರೆ. ಅದ ನಂತರ ಕಾಂಗ್ರೆಸ್ ಸಮಾವೇಶ ಇತ್ತು, ಅಲ್ಲಿಗೆ ನಮ್ಮ ತಂಡ ಹೋಗಿತ್ತು. ಅಲ್ಲಿ ಕೂಡ ಎಲ್ಲ ನಾಯಕರುಗಳಿಗೆ ಈ ಫಲಕವನ್ನು ಕೊಟ್ಟು ಫಲ ಕೊಡಿಸಿದೆ. ಇವತ್ತು ತಾಲೂಕು ಕಚೇರಿಯಲ್ಲಿ, ಪುತ್ತೂರಲ್ಲಿ, ಬೆಳ್ತಂಗಡಿಯಲ್ಲಿ ಅದನ್ನು ಕೊಡಿಸಿ ನಾವು ಬಂದಿರೋದು. ಅಂದರೆ ಈ ಫಲಕವನ್ನು ಓದಿದರೆ ಸ್ವಾತಂತ್ರ್ಯದ ಸ್ವಲ್ಪ ಕಲ್ಪನೆ ಮತದಾರರಿಗೆ ಬರ್ಬೋದು ಅಂತ ಯೋಚನೆ ಇದೆ. ಯಾವಾಗ ಈ ಮತದಾರರು ನಾವು ಇಷ್ಟು ವರ್ಷ ಕಳೆದವರು, ನಮ್ಮ ಸೇರಿದ ಎಲ್ಲರೂ ಕೂಡ ನಾವು ರಾಜರು ಅಂತ ತಿಳ್ಕೊಂಡ್ರೆ ನಾವು ಬದಲಾಗ್ತೇವೆ. ನಮ್ಮ ಅಧಿಕಾರಿಗಳು ಅವರು ಜನಸೇವಕರು ಅಂತ ತಿಳ್ಕೊಂಡ್ರೆ, ನಮ್ಮ ಜನಪ್ರತಿನಿಧಿಗಳು ಜನಸೇವಕರು ತಿಳ್ಕೊಂಡ್ರೆ ನಮ್ಮ ದೃಷ್ಟಿಕೋನ ಬದಲಾಗ್ತದೆ. ಈ ಊರು ನಮ್ಮದಾಗ್ತದೆ, ಈ ರಸ್ತೆ ನಮ್ಮದಾಗ್ತದೆ, ಈ ಶಾಲೆ ನಮ್ಮದಾಗ್ತದೆ. ಇದು ತಾಲೂಕು ಕಚೇರಿ, ಅದು ರೆವಿನ್ಯೂ ಇಲಾಖೆದಾಗುವುದಿಲ್ಲ, ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ದಾಗುವುದಿಲ್ಲ, ಅದು ನಮ್ಮದಾಗ್ತದೆ. ಇ ಒ ಕಚೇರಿ ಅದು ಇ ಒದಾಗುವುದಿಲ್ಲ, ಜನರದ್ದಾಗ್ತದೆ. ನಾವು ಹೇಳ್ತಾ ಇರೋದು ಇಷ್ಟನ್ನೇ. ಆದ್ದರಿಂದ ಈ ಮಾತನ್ನು ಇವತ್ತು ಆಚರಿಸ್ತಾ ಇವತ್ತಿನ ಸ್ವಾತಂತ್ರ್ಯ ದಿನದಲ್ಲಿ ಕನಿಷ್ಠ ಒಂದು ಲಂಚ ಭ್ರಷ್ಟಾಚಾರ ಮುಕ್ತ ದಿನವನ್ನಾಗಿ ಇದನ್ನು ಘೋಷಣೆ ಮಾಡಬೇಕು ಅಂತ ಹೇಳುವುದನ್ನು ಬಹಳ ದಿವಸಗಳಿಂದ ಯೋಚನೆ ಮಾಡ್ತಾ ಇದ್ದೇವೆ. ಈ ಘೋಷಣೆಯನ್ನು ಹರೀಶ್ ಬಂಟ್ವಾಳ ಮಾಡಲಿಕ್ಕಿದ್ದಾರೆ. ಸ್ವಾತಂತ್ರ್ಯದ ಬಗ್ಗೆ ನಿಮಗೆ ನಾನು ಹೆಚ್ಚು ಹೇಳಲಿಕ್ಕಿಲ್ಲ. ಈ ಘೋಷಣೆ ಮೂಲಕ ಅದನ್ನು ತಲುಪಿಸುವ ಕೆಲಸವನ್ನು ಹರೀಶ್ ಬಂಟ್ವಾಳ ಮಾಡಬೇಕಂತ ಕೇಳಿಕೊಳ್ತೇನೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.